ಗಗನಕ್ಕೇರಿದ ಬೆಳ್ಳುಳ್ಳಿ ಬೆಲೆ, ಪಾತಾಳಕ್ಕೆ ಇಳಿದ ಟೊಮೆಟೊ ಬೆಲೆ. ಟೊಮೆಟೊ ತಂದು ಮಾರಾಟವಾಗದೆ ನೆಲಕ್ಕೆ ಸುರಿದ ರೈತ ರಾಜಣ್ಣ. ಒಂದು ಕಡೆ ಬೆಳ್ಳುಳ್ಳಿ ಬೆಲೆ ಗಗನಕ್ಕೇರಿತು, ಟೊಮೆಟೊ ಬೆಲೆ ಕುಸಿದುಕೊಂಡಿದೆ. ಕಷ್ಟಪಟ್ಟು ಬೆಳೆದ ರೈತನಿಗೆ ಟೊಮೆಟೊ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾರೆ. ಬೆಳ್ಳುಳ್ಳಿ ಸುಮಾರು 200ರಿಂದ 500ರವರೆಗೆ ಏರಿಕೆ ಕಂಡ್ರೆ ಟೊಮೆಟೊ ಬೆಲೆ ಒಮ್ಮೆಲೆ ದಿಢೀರ್ ಕುಸಿತ ಕಂಡಿದೆ. ಟೊಮೆಟೊ ಬೆಲೆ 5 ರೂಪಾಯಿಯಿಂದ 8 ರೂಪಾಯಿವರೆಗೂ ಮಾರಾಟವಾಗುತ್ತಿದೆ. 10 ಕೆಜಿಯ ಒಂದು ಬಾಕ್ಸ್ ಬೆಲೆ ಕೇವಲ 60 ರೂಪಾಯಿ ಮಾತ್ರ. ಕಷ್ಟಪಟ್ಟು 2 ತಿಂಗಳ ಕಾಲ ಬೆಳೆದಂತಹ ರೈತ ಇವತ್ತು ಕಣ್ಣೀರಿನಲ್ಲಿ ಕೈತೊಳೆಯುತ್ತಿದ್ದಾನೆ. ಮಾರುಕಟ್ಟೆಗೆ ಟೊಮೆಟೊ ತಂದು ನೆಲಕ್ಕೆ ಸುರಿಯುತ್ತಿದ್ದಾನೆ. ತಾಲೂಕಿನ ವಿಡುಪನ ಕಂಟೆ ಗ್ರಾಮದ ರಾಜಣ್ಣ ತಮ್ಮ 2 ಎಕರೆ ಜಮೀನಿನಲ್ಲಿ ಟೊಮೆಟೊ ಬೆಳೆದದ್ದು ಟೊಮೆಟೊ ಬೆಲೆ ಕುಸಿತದಿಂದಾಗಿ ಕಂಗಾಲಾಗಿದ್ದಾನೆ. ಮಾರುಕಟ್ಟೆಗೆ ತಂದ ಟೊಮೆಟೊ ಮಾರಾಟ ಮಾಡಲಾಗಿದೆ. ಜಾನುವಾರುಗಳಿಗೆ ಸುರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಬಿಟ್ಟಿ ಬಾಗಿಗಳನ್ನ ಕೊಡುವುದನ್ನ ಬಿಟ್ಟು ರೈತರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಎಂದಿದ್ದಾರೆ. ಇನ್ನಾದರೂ ಸರ್ಕಾರ ರೈತರಿಗೆ ಬೆಂಬಲ ಬೆಲೆ ಕೊಡಿಸುವವರೇ, ಇಲ್ಲವೇ ರೈತರು ಆತ್ಮಹತ್ಯೆ ಒಂದೇ ದಾರಿಯಾಗಿದೆ. Mounesh Acharya, NKS TV4 news, Challakere.
ಬೆಳೆದಿರೋ ರೈತರು ನಮಗೆ ಸೂಕ್ತವಾದ ಇಲ್ಲಿ ಮಾರುಕಟ್ಟೆ ಇಲ್ಲ. ಫಸ್ಟ್ ಬೆಳೆದಿದ್ವಿ, ಕಷ್ಟಪಟ್ಟು ಬೆಳೆದಿದ್ವಿ. ಬೆಳಗಿನ ಜಾವ 2 ಗಂಟೆಗೆ ಬಂದರು. 30 ಬಾಕ್ಸ್ ತಗೊಂಡ್ಬಂದ್ವಿ, 10 ಬಾಕ್ಸ್ ಮಾರಿಲ್ಲ, ರೇಟ್ ಇಲ್ಲ, ಸೂಕ್ತವಾದ ಬೆಲೆ ಇಲ್ಲ. ಇಲ್ಲಿ ವರ್ತಕರು ಏನು ಮಾಡ್ತಾರೆ ಅಂದ್ರೆ 10 ರೂಪಾಯಿ ತಗೊಳೋದು, ನಮ್ಮ ಹತ್ರ ಬೇರೆಯವ್ರ ಹತ್ರ 20 ರೂಪಾಯಿ ಕೊಡೋದು. ಹಾಗಾಗಿ ರೈತರು ಭಾಳ ರೈತರು ಬೆನ್ನೆಲುಬು ಅಂತಾರೆ, ದೇಶದ ಬೆನ್ನೆಲುಬು ಅಂತಾರೆ. ದೇಶದ ಬೆನ್ನೆಲುಬು ಅಂತ ರೈತರನ್ನ ದೇಶದ ಬೆನ್ನೆಲುಬು ಬೆನ್ನೇ ಮುರಿತಾ ಇದ್ದಾರೆ ಸರ್ಕಾರ. ಈ ಬಿಟ್ಟಿ ಬಾಗಿಗಳು, ಬಸ್ಸು ಬೇಕಿತ್ತು.
ಅದು ಯಾರಿಗೆ ಬೇಕಿತ್ತು?
ಇಂಥವೆಲ್ಲ ನಮ್ಮ ರೈತರಿಗೆ ಒಳ್ಳೆ ಸಹಕಾರ ಅಂತಾರೆ. ಬಿಟ್ಟಿ ಬಾಗಿಗಳು ಅವು ಇವು ಅಂತ ಕೊಡ್ತಿದ್ದಾರೆ. ಅದೇ ನಮಗೆ ಸಹಕಾರ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಆಸಕ್ತಿ ಬರ್ತದೆ, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು. ಯುವ ಜನಗಳಿಗೆ ಇನ್ನೂ ಮಾಡ್ಬೇಕಂತ ಆಸಕ್ತಿ ಇರ್ತತೆ. ಒಳ್ಳೆ ಒಂದು ರೇಟ್ ಸಿಗ್ತಾ ಇಲ್ಲ ಸರ್ ನಮಗೆ. ಇವತ್ತು ಟೊಮೆಟೊ ಬೆಳೆಯೋದು ಬಿಟ್ಟು ಬೆಂಗಳೂರು, ಮೈಸೂರು ಅಂತಂದು ಫ್ಯಾಮಿಲಿ ಕಟ್ಕೊಂಡು ಹೋಗ್ತಿದ್ದಾರೆ, ಸೂಕ್ತವಾದ ಬೆಲೆ ಇಲ್ಲ. ಹಾಗಾಗಿ ಇನ್ನೇನು ಮಾಡೋಕ್ಕಾಗತ್ತೆ?
ಎಷ್ಟು ರೇಟ್ ಇದೆ?
ಎಷ್ಟು ರೇಟ್ ಇದೆ? ಈ 30 ರೂಪಾಯಿ ಕೇಳೋರಿಲ್ಲ ಇವತ್ತು.
ನೀವು ಎಷ್ಟು ಎಕರೆ ಹಾಕಿದ್ರಿ?
2 ಎಕರೆ ಹಾಕಿದ್ವಿ.
ಯಾವಾಗಿಂದ ರೇಟ್ ಕಡಿಮೆ ಆಗಿದೆ?
ಯಾವಾಗಿಂದ ಅಂತಂದ್ರೆ ಸುಮಾರು ವಾರ್ಲಿದ್ದಾನು ಕಮ್ಮಿ ಆಗಿಬಿಟ್ಟಿದೆ, ಫುಲ್ ಕಮ್ಮಿ ಆಗಿದೆ.
ಎಲ್ಲಿ ಚಳ್ಳಕೆರೆ ತಂದು ಮಾರಾಟ ಮಾಡ್ತೀರಾ?
ಚಳ್ಳಕೆರೆಗೆ ಮಾರಾಟ ಮಾರೋದು.
ಇಲ್ಲೆಲ್ಲೂ ಮಾರ್ಕೆಟ್ ಇಲ್ವಾ?
ಇಲ್ಲೆಲ್ಲೂ ಮಾರುಕಟ್ಟೆ ಇದ್ದಿದ್ರೆ ಈ ಪರಿಸ್ಥಿತಿ ಯಾಕೆ ಸರ್ ಬರ್ತಿತ್ತು ನಮಗೆ? ಒಳ್ಳೆ ಸೂಕ್ತವಾದ ಮಾರುಕಟ್ಟೆ ನಮಗೆ ಮಾಡ್ಬೇಕಿಲ್ಲ ಸರ್ಕಾರ. ವಾಣಿಜ್ಯ ನಗರಿ ಹೇಳಕ್ಕೆ ಮಾಡೋಕ್ಕೇನು ಯಾವುದೂ ಇಲ್ಲ, ಹೇಳ್ತಾರೆ ಅಷ್ಟೇ. ಟಿವಿ ಮುಂದೆ ಮುಖ ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ದೇಶದ ಬೆನ್ನೆಲುಬು, ರೈತರ ಬೆನ್ನೆಲುಬು, ಏನೊಂದು ಇಲ್ಲ. ಇವತ್ತು ವಿಷ ಕುಡಿಯಂಥ ಪರಿಸ್ಥಿತಿ ಬಂದೈತಿ ಇವತ್ತು ರೈತರಿಂದ.
ನಿಮ್ಮ ಹೆಸರು?
ರಾಜಣ್ಣ ಸರ್.
ಯಾವ ಊರು?
ಉಡುಪನಕುಂಟೆ.